ಫಂಕ್ಷನ್ ಮಾಡ್ತೀವಿ ಸರ್, ಹೋಗಿ ಬಿಡಾಕಿರಿ. ಮತ್ತು ಹಂಗಿದ್ರು ಸರ್ ಅರ್ಧ ತಾಸು ಬಂದು ಸ್ಕೂಲ್ ಒಳಗೂ ಏನಂದರು ಸರ್ ಹೋಗಿ ಬರ್ರಿ ಅನ್ನಂತ್ಲೆ ನನಗೆ ಮತ್ತೇನು ಅನಿಸ್ತಿ, ಬ್ಯಾಡ ಸರ, ಮತ್ತು ಹೆಂಗಿದ್ರು ಬಂದಿರ್ತನ ಒಂದು ಅರ್ಧ ತಾಸು ಬಂದ್ರೂ ಹೋಗಾಕ ಬರಾಕ ಒಂದು ತಾಸು ವೇಸ್ಟ್ ಆಗತೈತಿ ಸರ್, ನಾ ಫುಲ್ ಡೇನ ಬಂದ್ಬಿಡ್ತೀನಿ, ಒಂದು ರಜೆ ಹಾಕ್ತೀನಿ ಸರ್, ಏನಾಗೋದಿಲ್ಲ ಅನಂತ್ಲೆ ಈ ಒಂದು ರಜಾ ಒಳ್ಳೆಯ ಕೆಲಸಕ್ಕೆ ಯೂಸ್ ಆಕತ್ಲೆ ಅನ್ನುವಂಥ ಉದ್ದೇಶದಿಂದ ಮೊನ್ನೆನೂ ಸರ್ ಒಮ್ಮೆ ಕರೆದಿದ್ರು. ಯಾವ ಪಾಠ ಹೇಳಕ್ಕೆ ಬಂದಿದ್ದೀನಿ ರೀ ಹೇಳ್ತಾವ್ರಿ, ಪರಿಮಾಣಗಳ ಹೋಲಿಕೆ, ಹೌದಲ್ರಿ? ಅವಾಗ ಬಂದಿದ್ನಿ. ಸಾಯಂಕಾಲ ಐದು ಗಂಟೆವರೆಗೂ ಪೂರ್ತಿ ಮೂರು ಅಭ್ಯಾಸ ಇದ್ದು ಪೂರ್ವ ಪಾಠವನ್ನು ಮುಗಿಸಿದ್ವು. ಖುಷಿ, ಯಾಕಂದ್ರೆ ನನಗೆ ಯಾಕೆ ಖುಷಿ ಅಂದ್ರೆ ಪ್ರತಿಯೊಂದು ವಿದ್ಯಾರ್ಥಿಗಳು ಕೂಡ ಆ ಪಾಠವನ್ನು, ಆ ಪಾಠದ ಅಭ್ಯಾಸಗಳನ್ನು ಮಾದರಿ ಬಿಡಿಸಿದ ತಕ್ಷಣ ಎಲ್ಲರೂ ಬಿಡಿಸಿದ್ರಲ್ಲ, ಅದಕ್ಕೆ ನನಗೆ ಭಾಳ ಖುಷಿ ಆಯ್ತು. ಅದಕ್ಕೆ ಆ ಖುಷಿಗೆ ಕಾರಣೀಕರ್ತರು ಯಾರಪ್ಪ ಅಂದ್ರೆ ದೇಸಾಯಿ ಸರ್ ಕರೆದು ಆ ಒಂದು ಅಭ್ಯ ಆ ಪಾಠವನ್ನು ನನಗೆ ಇನ್ನೂ ಆ ಪಾಠ ತಿಳ್ಕೊಳಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಅದರ ಜೊತೆಗೆ ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ ಒಂದು ಸಣ್ಣ ಮಾತನ್ಯಾಗ ಮುಗಿಸ್ಬಿಡ್ತೇನೆ ರೀ, ಯಾಕಂದ್ರೆ ನಮಗೆ ಮಾತಂದ್ರೆ ಆಗಿ ಬರೋದಿಲ್ಲ. ಏನಪ್ಪಾ ಅಂದ್ರೆ ಶ್ರೀ ರಾಮಾನುಜಂ ಅವರ ಇಡೀ ವಿಶ್ವಕ್ಕೆ ಯಾಕೆ ಗುರುತಾದರು? ನಾವೆಲ್ಲ ನಾವು ಒಬ್ಬರು ಗೌರ್ಮೆಂಟ್ ಶಿಕ್ಷಕರು, ನಾವು ತಾಲೂಕದಾಗ ದುಡಿತೀವಿ, ತಾಲೂಕಿಗೆ ಜಿಲ್ಲೆಗೆ ಪರಿಚಯ ಹಾಕಿವಿ ನಾವು, ಹೌದಲ್ರಿ? ನಾವು ಪರಿಚಯ ಹಾಕಿವು. ಆದ್ರೆ ರಾಮಾನುಜಂ ಅವರು ಯಾಕೆ ವಿಶ್ವಕ್ಕೆ ಪರಿಚಯ ಆದರು? ಅವ್ರು ಮಾಡುವಂಥ ಕಾಯಕದಿಂದ. ಎದ್ರಿಂದ್ರಿ? ಮಾಡುವಂಥ ಕಾಯಕ, ಅವ್ರ ಕೆಲಸ. ಕಾಯಕ ಅಂದ್ರೆ ಏನ್ರಿ? ಕೆಲಸ, ಕ್ರಿಯೆ. ಇವತ್ತು ಸರ್ನು ಕೂಡ ಅದ ಒಂದು ಪ್ರಶಸ್ತಿ ನನಗೆ ಖುಷಿ ಆಯ್ತು. ಏನು ಅನಿಸ್ತಿಪ್ಪ ಅಂದ್ರೆ ಸರು ಕ್ರಿಯಾಶೀಲ ಗಣಿತ ಶಿಕ್ಷಕ ಅಂತೇಳಿ ಏನು ಮಾಡಾಕ್ತಾರಪ್ಪ ಅಂದ್ರೆ ಕೊಡಿ ಕ್ರಿಯೆ ಅಂದ್ರೆ ಏನು? ಕೆಲಸ. ಕ್ರಿಯಾ ಖುಷಿ ಯಾಕಪ್ಪ ಅಂದ್ರೆ ನಮ್ಮ ಜೊ ನಮ್ಮ ಎದುರಿಗೆ ಇರೋರೆಲ್ಲ ಕ್ರಿಯಾಶೀಲ ಮಕ್ಕಳು. ತಾಲೂಕದಾಗ ಎಲ್ಲಾರು ನಾ ಹೇಳೋದಲ್ಲ, ಎಲ್ಲ ನಾವು ಕೂಡಿದಾಗ ಎಲ್ಲ ಶಿಕ್ಷಕರು ಹೇಳ್ತಿರ್ತಾರೆ ಕ್ರಿಯಾಶೀಲ ಮಕ್ಕಳು ಎಲ್ಲಿದಾರಪ್ಪ ಅಂದ್ರೆ ಎಲ್ಲಿದಾರಿ? ಎಲ್ಲಿದಾರಿ? ಆಲಗೂರು ಶಾಲೆ ಆಗದಾರ. ಯಾಕಂದ್ರೆ ಪ್ರತಿದಿನ ಒಂದೊಂದು ಸ್ಟೇಟಸ್ ಇಟ್ಟಿರ್ತಾರೆ ಮಕ್ಕಳು, ಒಂದು ಯಾವುದೇ ಒಂದು ದಿನಾಚರಣೆ ಇರಲಿ, ಒಂದು ಯಾವುದೇ ಪ್ರಶಸ್ತಿ, ಯಾವುದೋ ಒಂದು ಯಾವುದೇ ರಸಪ್ರಶ್ನೆ ಕಾರ್ಯಕ್ರಮ ಇರಲಿ, ಎಲ್ಲಿ ಹೋದ್ರೂ ಮೊನ್ನೆ ಮುದೋಳ್ಕೇನು ಎಲ್ಲಿ ಹೋಗಿದ್ದಾರೆ ಸರ್, ಹೌದ್ರಿ? ಮುದೋಳೇನು ಜಮಖಂಡಿ, ಅಲ್ಲಿಯೂ ಪ್ರಶಸ್ತಿ ತೊಗೊಂಬಂದ್ರು ದುಡ್ಡನ್ನು.
ಮಾಲಿಂಗ್ಪುರ್ ಮಾಲಿಂಗ್ಪುರಕ್ಕೆ ಹೋಗಿದ್ದೆ.
ಈಗ ನಿನ್ನೆ ನಾನಾ ಕ್ವಶನ್ ಪೇಪರ್ ತೆಗೆದಿದ್ದೀನಿ ರೀ, ಯಾವ್ದು ಹೇಳ್ರಿ? N M M S. ಅನಿವಾರ್ಯ ಕಾರಣದಿಂದ ನಿನ್ನೆ ಅಲ್ಲಿಗೆ ನಾವು ಪ್ರತಿ ವರ್ಷ ನಾನಾ ಬಹುಮಾನ ವಿತರಣೆ ಮಾಡ್ತಿದ್ನಿ, ನಾನಾ ನೀಟಾಗಿ ನಡೆಸ್ತಿದ್ನಿ. ನಿನ್ನೆ ಇರೋಕ್ಕಾಗಲಿಲ್ಲ. ಯಾಕಪ್ಪ ಅಂದ್ರೆ ಎಸ್ ಆರ್ ಎ ಬನಹಟ್ಟಿ ಸ್ಕೂಲಿಗೆ ಭಾಳ ವಿಶೇಷ ಅಂದ್ರೆ ಆ ಸ್ಕೂಲ್ಯಾಗ ಒಂದ ಸ್ಕೂಲ್ಯಾಗ ನೂರ ಮೂವತ್ತು ವಿದ್ಯಾರ್ಥಿಗಳನ್ನ ಎನ್ ಎಮ್ ಎಮ್ ಎಸ್ ಕಟ್ಸ್ಯಾರ. ಏಟ್ ಹುಡುಗರು ನೋಡಿ ವಿಚಿತ್ರ, ಒಂದ ಒಂದು ಸ್ಕೂಲ್ಯಾಗ ನೂರ ಮೂವತ್ತು ವಿದ್ಯಾರ್ಥಿಗಳು ಎನ್ ಎಮ್ ಎಮ್ ಎಸ್ ಕಟ್ಟ್ಯಾರ ಎಸ್ ಆರ್ ಎ ಬನಹಟ್ಟಿ ಸ್ಕೂಲ್ಯಾಗ. ನಿನ್ನೆ ಆ ಸ್ಕೂಲಿಗೆ ಒನ್ ಡೇ ಫುಲ್ ಮುಂಜಾನೆ ಒಂಬತ್ತುವರೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಹೋಗಿದ್ದೆ. ಆ ಕಾಲಕ್ಕೆ ಅರವತ್ತೊಂದು ಅಂಕಗಳನ್ನು ಪಡೆದ ವಿದ್ಯಾರ್ಥಿ ಹೆಸರೇನು ಸರ್ ಅವನು?
ಪ್ರತೀಕ್ಷಾ ಮರೆಗುದ್ದಿ, ಶ್ರೇಯಸ್ ಜಾಧವ್.
ಪ್ರತೀಕ್ಷಾ ಅವರು ನೋಡಿ ಒಳ್ಳೆಯ, ಅವರು ತೊಂಬತ್ತಕ್ಕೆ ಅರವತ್ತೊಂದು ತೊಗೊಂಡಾರಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ಈಗ ಬರುವಂಥ ಮುಂದಿನ ಒಂದು ಎನ್ ಎಮ್ ಎಮ್ ಎಸ್ ಪರೀಕ್ಷೆಯಲ್ಲಿ ಶಾಲೆಯ ಮತ್ತು ಬರೀ ಶಾಲೆಯಲ್ಲ ಈ ತಾಲೂಕಿನ ಒಂದು ಹೆಸರು ತರ್ತಾರೋ ಅನ್ನುವಂಥ ಒಂದು ಬ ಭರವಸೆ. ಆ ರಾಮಾನುಜಂ ಅವರ ಲಾಸ್ಟ್ ಒಂದು ಮಾತು, ಕೊನೆಯದಾಗಿ ರಾಮಾನುಜಂ ಅವರು ವಿಶ್ವಕ್ಕೆ ಯಾಕೆ ಪರಿಚಯ ಆದ್ರಪ್ಪ ಅಂದ್ರೆ, ಪರಿಚಯ ಆಗುವಟ್ಟು ಜ್ಞಾನವನ್ನು ಹೊಂದಿದ್ರಷ್ಟ, ಆದ್ರೆ ಪರಿಚಯ ಆಗುವಟ್ಟು ಸಾಲಿ ಕಲ್ತಿರ್ಕಿಲ್ಲ ಅವ್ರು. ನೀವು ಹೇಳಿರಿ ಸಣ್ಣ ವಯಸ್ಸು ಎಷ್ಟ್ರಿ? ಮೂವತ್ತ ಮೂವತ್ತೆರಡು ವಯಸ್ಸಿಗೆ.
ಎರಡು.